ಕಾಕ್ರೋಚ್ ಹೇಳಿದ್ರು ಧನ್ವೀರ್ ದರ್ಶನ್ ಹಿಂದೆ ಇರೋ ಫೋಟೋ ನಂದೇ. ಹೆಂಗೆ ಅಂತ ನಾವು ಹೇಳ್ತೀವಿ ಬನ್ನಿ. ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ಚಿತ್ರಮಂದಿರಗಳಲ್ಲಿ ಜನ ಸುಳಿಯುವುದು ಇರಲಿ, ನೋಡೋಕೆ ಹೋಗ್ತಾ ಇಲ್ಲ. ಅಂಥದ್ರಲ್ಲಿ ಬರೀ ಒಂದು ಸಿನಿಮಾದ ಟ್ರೈಲರ್ಗೆ ಚಿತ್ರಮಂದಿರ ತುಂಬಿ ತುಳುಕುತ್ತಿದೆ. ಚಿತ್ರಮಂದಿರದಲ್ಲಿ ಜನರ ಚಪ್ಪಾಳೆ, ಶಿಳ್ಳೆ, ಕೂಗಾಟ ಪ್ರತಿಯೊಬ್ಬರಿಗೂ ಅಚ್ಚರಿ ಮೂಡಿಸುತ್ತಿದೆ. ಇದು ಬೇರೆ ಯಾವ ಸಿನಿಮಾದ ಅಲ್ಲ, ತನ್ನಿರಿಗೌಡ ಅಭಿನಯದ ವಾಮನ ಸಿನಿಮಾ. ಈ ಸಿನಿಮಾಗೆ ಇಷ್ಟೊಂದು ಬಲ ಬರಲು ಕಾರಣ ಬೇರೆ ಯಾರೂ ಅಲ್ಲ ಸ್ನೇಹಿತರೆ, ನಮ್ಮೆಲ್ಲರ ಪ್ರೀತಿಯ ಡಿ ಬಾಸ್ ದರ್ಶನ್ ಸರ್. ಪ್ರತಿಯೊಬ್ಬರು ಮಾರ್ಚ್ ಇಪ್ಪತ್ತೇಳು ದರ್ಶನ್ ನೋಡಕ್ಕೆ ಕಾಯ್ತಾ ಇದ್ರಿ. ದರ್ಶನ ಕೂಡ ಆಯ್ತು. ನೇರ ಪ್ರತ್ಯಕ್ಷ ಆಗದಿದ್ದರೂ ಬೆಳ್ಳಿತೆರೆಯಲ್ಲಿ ರಾರಾಜಿಸಿದ್ದು ಎಲ್ಲ ಅಭಿಮಾನಿಗಳಿಗೂ ಖುಷಿಯ ಒಂದು ಹಬ್ಬ ಆಗಿದೆ. ಸಿನಿಮಾದ ಬಗ್ಗೆ ಸಿನಿಮಾದಲ್ಲಿ ನಟಿಸಿರುವವರು ಮಾತಾಡ್ತಾ ಇರುವಾಗ, ವಾಮನ ಸಿನಿಮಾದಲ್ಲಿ, ಟಗರು ಸಿನಿಮಾದಲ್ಲಿ ಪ್ರಸಿದ್ಧಿಯಾಗಿರುವ ಕಾಕ್ರೋಚ್ ಅವರು ನಟಿಸಿದ್ದಾರೆ. ಕಾಕ್ರೋಚ್ ಹೇಳ್ತಾರೆ, ಇವತ್ತು ಈ ಜನನೆಲ್ಲ ನೋಡಿ ಪ್ರಸನ್ನ ಪ್ರಸನ್ನವಾಯಿತು ಪ್ರಸನ್ನ ಥಿಯೇಟರ್. ಇದೇ ಪ್ರಸನ್ನ ಥಿಯೇಟರ್ ಮುಂದೆ ಆಡ್ಕೊಂಡು ಬೆಳೆದ ಮಗ ನಾವು. ಇದೇ ಪ್ರಸನ್ನ ಥಿಯೇಟರ್ ಹಿಂದೆ ಕೆಂಪಾಪುರ ಅಗ್ರಹಾರ ನಮ್ಮನೆ ಇದ್ದಿದ್. ನಾನು ಯಾವಾಗಲೂ ಒಂದು ಮಾತ್ ಹೇಳ್ತಾ ಇರ್ತೀನಿ, ಈ ಭಕ್ತರೆಲ್ಲ ಒಂದು ಕಡೆ ಸೇರಿದ್ರೆ ದೈವ ಮಂದಿರ, ಈ ದೇವರೆಲ್ಲ ಸೇರಿದ್ರೆ ಅದು ಚಿತ್ರಮಂದಿರ. ಮೊದಲಿಗೆ ಡಿ ಬಾಸ್ ಇಂದ ಶುರು ಮಾಡ್ತೀನಿ. ಎಲ್ಲ ಅಣ್ಣನ ಸೆಲೆಬ್ರಿಟೀಸ್ಗೆ ನಮಸ್ಕಾರ. ಈ ಸಿನಿಮಾ ಹಿಂದೆ ಒಂದು ಶಕ್ತಿ ಇದೆ, ಅದು ಬರೀ ಬೆಳಕಲ್ಲ, ದಿವ್ಯ ದರ್ಶನ. ಅಣ್ಣನ ಹೆಸರು ಬಂದ್ರೆ ಥಿಯೇಟರ್ ಹೌಸ್ಫುಲ್ ಪ್ರದರ್ಶನ. ಇದು ಅವರ ತಾಕತ್ತು. ಧನ್ವಿ ಸರ್ದು, ದರ್ಶನ್ ಸರ್ದು ವಿಟಿ ನೋಡಬೇಕಾದರೆ ಒಂದು ನೆನಪಾಯಿತು. ಆಕ್ಚುಲಿ ದರ್ಶನ್ ಸರ್ಗೆ ಇದು ಗೊತ್ತಿಲ್ಲ, ಇದು ಅಣ್ಣನವರಿಗೂ ರೀಚ್ ಆಗುವವರೆಗೂ ಶೇರ್ ಮಾಡಬೇಕು. ಅದೇನು ಅಂತ ತೋರಿಸ್ತೀನಿ. ಇದು ದರ್ಶನ್ ಸರ್ಗೆ ಗೊತ್ತಿಲ್ಲ. ಈ ದರ್ಶನ್ ಸರ್ ದರ್ಶನ್ ಸರ್ ಹಿಂದೆ ಇರೋ ಫೋಟೋ ಬಂತು. ಈ ಫೋಟೋ ಒಂದಷ್ಟು ವರ್ಷಗಳ ಹಿಂದೆ ಮಾಡಿದ್ದು. ಈ ಫೋಟೋ ನಾನು ದರ್ಶನ್ ಸರ್ಗೂ ಗೊತ್ತಿಲ್ಲ. ಬ್ಯೂಟಿಫುಲ್ ಮನಸ್ಸುಗಳು ಸಿನಿಮಾಗೆ ದರ್ಶನ್ ಸರ್ ಸಪೋರ್ಟ್ ಮಾಡಕ್ ಬರ್ತಿದ್ದಾರೆ ಅಂತ ಅಲ್ಲಿ ಚಿಕ್ಕ ಪಾತ್ರ ಮಾಡಿದ್ದೆ. ಒಂದಿಷ್ಟು ಮಾತಾಡ್ತಾ ಇದ್ರು, ಸರ್ಗೆ ಏನು ಕೊಡಬಹುದು ಅಂತ. ಆಗ ನಾನ್ ಪ್ರೊಡ್ಯೂಸರ್ಗೆ ಹೇಳಿದೆ, ಕೋಟಿಗಟ್ಟಲೆ ಬೆಲೆಯ ಬಾಳು ಕಾರುಗಳನ್ನೇ ರೋಡಲ್ಲಿ ನಿಲ್ಸಿದರೆ ನೀವು ಏನ್ ಕೊಡಬಲ್ಲಿರಿ ಅವ್ರಿಗೆ? ಪ್ರಪಂಚದಲ್ಲಿ ಯಾವುದೇ ಮೂಲೆಯಿಂದ ತಂದರೂ ಅವರು ನೋಡಿರುತ್ತಾರೆ, ಅವರು ಗೌಡನಲ್ಲಿ ಇರುತ್ತೆ, ನೀವ್ಯಾರೂ ಊಹಿಸದಂಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಆಯ್ತು ಮಾಡು ಅಂದಿದ್ರು. ಕೋಟಿಗಂಟ್ಲೆ ಬೆಲೆ ಬಾಳು ಕಾರನ್ನ ರೋಡಲ್ಲಿಟ್ರು. ಈ ಬಡವನ್ ಚಿತ್ರಕಲೆನ ಕೋಟಿ ಬೆಲೆ ಕೊಟ್ಟು ಈಗಲೂ ಅವರು ಕುತ್ಕೊಂಡು ಜಾಗದಲ್ಲಿದೆ. ತುಂಬಾ thanks ಅಣ್ಣ. ಇದು ಇವತ್ತಿನವರೆಗೂ ದರ್ಶನ್ ಸರ್ಗೆ ಗೊತ್ತಿಲ್ಲ, ಅವರಿಗೆ ರೀಚ್ ಆಗೋವರೆಗೂ ಶೇರ್ ಮಾಡಿ. ಇದಿಷ್ಟು ಕಾಕ್ರೋಜ ಅವರು ದರ್ಶನ್ ಅವರ ಬಗ್ಗೆ ಮಾತನಾಡಿದ್ದಾರೆ. ಅವರ ಮಾತು ಇನ್ನಷ್ಟು ಮುಂದುವರಿಸಿದ್ರು. ವಾಮನ ಸಿನಿಮಾದ ಧನ್ವೀರ್ ಮತ್ತು ಸಿನಿಮಾದ ಅವರ ಪಾತ್ರ ಮತ್ತು ಸಿನಿಮಾದ ತಂಡದ ಜೊತೆಗಿದ್ದ ಅನುಭವಗಳನ್ನು ಹಂಚಿಕೊಂಡರು. ಅವರ ಗೋಲ್ಡನ್ ಸಮಯ ವಾಮನ ಸಿನಿಮಾದ ತಂಡದೊಂದಿಗೆ ಕಳೆದದ್ದು ಎಂದು ಖುಷಿಯಿಂದ ಹಂಚಿಕೊಂಡರು. ಇದು ಈ ವಿಡಿಯೋ ಆಗಿತ್ತು. ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಮಾಡಿ, ತಪ್ಪದೇ ಸ್ನೇಹಿತರಿಗೆ ಶೇರ್ ಮಾಡಿ. ಚಾನೆಲ್ಗೆ ಹೊಸಬರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಹೆಚ್ಚಿನ ದರ್ಶನ್ ಸರ್ ಮತ್ತು ಇತರೆ ಸಿನಿಮಾ ಅಪ್ಡೇಟ್ಗಳಿಗಾಗಿ ಕಾಯ್ತಾ ಇರಿ. ಸಿಗೋಣ ಹೊಸ ವಿಡಿಯೋದಲ್ಲಿ.